ಮನುಷ್ಯರ ಮೇಲೆ ದೃಷ್ಟಿ ಬೀಳುವುದು ಸಹಜ. ಮನುಷ್ಯರಿಗೆ ಕೊಡುವ ದೃಷ್ಟಿಯ ಎಫೆಕ್ಟ್ ಬೇರೆ ರೀತಿಯಾಗಿರುತ್ತದೆ. ಅದು ಕೆಟ್ಟ ದೃಷ್ಟಿಯೋ ಅಸೂಯೆಯ ದೃಷ್ಟಿಯೋ, ದೃಷ್ಟಿದೋಷ ಹೆಚ್ಚು ಆದಂತಹ ವ್ಯಕ್ತಿ ಜೀವನದಲ್ಲಿ ಈ ಲಕ್ಷಣಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಕೆಲವು ಕೆಲಸ ಅರ್ಧಕ್ಕೆ ನಿಲ್ಲುವುದು, ಹಣಕಾಸಿನ ಸಮಸ್ಯೆ ವಿಪರೀತವಾಗುವುದು, ಇಲ್ಲ ಸಲ್ಲದ ಕಾರಣಕ್ಕೆ ನಿತ್ಯವೂ ಕಲಹ ಆಗುವುದು, ಮನೆಯಲ್ಲಿ ಒಂದರ ಹಿಂದೆ ಒಂದರಂತೆ ಸಮಸ್ಯೆಗಳು ಉಂಟಾಗೋದ್ರ ಜೊತೆಗೆ ಅನಾರೋಗ್ಯ ಹೆಚ್ಚಾಗಿ ಕಾಡುವಂಥದ್ದು. ಈ ರೀತಿ ಪದೇ ಪದೇ ಆಗ್ತಿದ್ರೆ ನಿಮ್ಮ ಶತ್ರುಗಳ ಕೆಟ್ಟ ದೃಷ್ಟಿ ಹೆಚ್ಚಾಗಿದೆ ಎಂದು ತಿಳಿದುಕೊಳ್ ತಿಳ್ಕೋಬೇಕು. ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ ಅಂತ ತಿಳ್ಕೊಳ್ಳೋದಕ್ಕೆ ಕೆಲವು ಉದಾಹರಣೆಗಳು ಸಿಗ್ತವೆ. ಉದಾಹರಣೆಗೆ, ನಿಮ್ಮ ಮನೆ ಹತ್ತಿರ ಇರುವಂತಹ ಗಿಡಗಳು ಸದಾ ಒಣಗಿ ಹೋಗುವುದು, ಪದೇ ಪದೇ ಹಾಲು ಹೊಡೆದೋಗೋದು, ನಿಮ್ಮ ಮನೆ ಮೇಲೆ ಕೆಟ್ಟ ಯೋಚನೆಯಿಂದ ದೃಷ್ಟಿ ಇಟ್ಟಿದ್ದಾರೆ ಅಂದರೆ ನಿಮಗೆ ಕೆಲವು ಮಾ ನಿಮಗೆ ಮಾತ್ರವಲ್ಲದೆ ನೀವು ಸಾಕಿದ ಪ್ರಾಣಿಗಳ ಮೇಲೆ ಕೂಡ ಅದು ಎಫೆಕ್ಟ್ ಆಗುವಂಥದ್ದು, ನೀವು ಮಾಡುವ ವ್ಯಾಪಾರ, ಉದ್ಯೋಗ, ವ್ಯವಹಾರಕ್ಕೂ ಸಹ ಹಾನಿ ಉಂಟಾಗುವಂಥದ್ದು. ಇಷ್ಟೆಲ್ಲ ಸಮಸ್ಯೆಗಳು ಮನುಷ್ಯನ ದೃಷ್ಟಿಯಿಂದಲೇ ಆಗುತ್ತದೆ ಅಂದರೆ ಅದಕ್ಕೆ ಹಲವಾರು ಪರಿಹಾರಗಳು ಕೂಡ ಇರುತ್ತವೆ. ಅದರಲ್ಲಿ ಮುಖ್ಯವಾದದ್ದು ವೀಳ್ಯದೆಲೆ ಪರಿಹಾರ. ಮಂಗಳವಾರ, ಶನಿವಾರಗಳಂದು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಮಾಲೆಯನ್ನು ಹಾಕಿ ಕೈ ಮುಗಿಬೇಕು. ನಿಮಗೆ ಯಾರು ಕೆಟ್ಟ ಕಣ್ಣಿನ ದೃಷ್ಟಿ ಪ್ರಭಾವ ಬೀರಿರ್ತಾರೋ ಅದು ನಾಶವಾಗುತ್ತೆ. ಶತ್ರುಗಳಿಂದ ಆಗುವ ಕಷ್ಟದಿಂದ ನಿಮ್ಮನ್ನು ತಪ್ಪಿಸಿ ಎಂದು ಭಕ್ತಿಯಿಂದ ದೇವರನ್ನ ಕೇಳ್ಕೋಬೇಕು. ವೀಳ್ಯದೆಲೆ ಮನುಷ್ಯನ ದೃಷ್ಟಿ ಹಾಗೂ ಮಾಟಮಂತ್ರಗಳ ಶಕ್ತಿಯನ್ನು ರಕ್ಷಿಸುವಂತಹ ಶಕ್ತಿಯನ್ನು ಹೊಂದಿದೆ. ವೀಳ್ಯದೆಲೆ ಹಾರವನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸುವುದರಿಂದ ಶತ್ರುಗಳಿಂದ ಮುಕ್ತಿ ಹೊಂದ್ಬೋದು, ಅನಾರೋಗ್ಯದಿಂದ ಮುಕ್ತಿ ಸಹ ಹೊಂದ್ಬೋದು, ಆರ್ಥಿಕ ಸಂಕಷ್ಟಗಳಿಂದ ಸಹ ಮುಕ್ತಿ ನಿಮಗೆ ದೊರೆಯುತ್ತದೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ದೃಷ್ಟಿ ಹೆಚ್ಚಾಗಿದೆ ಅಂದರೆ ಕಲ್ಲುಪ್ಪನ ತಲೆಯ ಸುತ್ತ ಮೂರು ಬಾರಿ, ಎಡದಿಂದ ಮೂರು ಬಾರಿ, ಬಲದಿಂದ ಮೂರು ಬಾರಿ, ಪಾದದವರೆಗೆ ಮೂರು ಬಾರಿ ದೃಷ್ಟಿ ತೆಗೆದು ಮೋರಿಯಲ್ಲಿ ಹಾಕಿ ಅಥವಾ ನೀವು ಕೈ ತೊಳೆದುಕೊಳ್ಳುವ ಜಾಗದಲ್ಲಿ ಹಾಕಿ. ಇದರಿಂದ ಆ ವ್ಯಕ್ತಿಗೆ ಇರುವ ದೃಷ್ಟಿದೋಷ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತದೆ. ನಿಮ್ಮ ಮನೆಯ ಮೇಲೆ ದೃಷ್ಟಿ ಬಿದ್ದಿದ್ದರೆ ಒಂದು ಚೊಂಬು ತುಳಸಿ ನೀರಿಗೆ ಒಂದು ವೀಳ್ಯದೆಲೆಯ ಸಹಾಯದಿಂದ ಮನೆಯ ಎಲ್ಲ ಭಾಗಗಳಿಗೂ ಹಾಕಬೇಕು. ಯಾರಾದರೂ ಬಂದು ಹೋಗಿದ್ದರೆ, ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದ್ದರೆ, ಪದೇ ಪದೇ ಮನೆಯಲ್ಲಿ ಅನಾರೋಗ್ಯ ಉಂಟಾಗ್ತಾ ಇದ್ದರೆ ಎಲ್ಲವೂ ಕೂಡ ದೂರವಾಗಿ ನೆಮ್ಮ ನೆಮ್ಮದಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತದೆ. ಇನ್ನು ಚೆನ್ನಾಗಿ ಸುಡುವಂತಹ ಕೆಂಡಕ್ಕೆ ಸ್ವಲ್ಪ ಇಂಗನ್ನು ಹಾಕಿ ಸಾಂಬ್ರಾಣಿ ರೀತಿ ಹಾಕಬೇಕು. ಹೊಗೆಯನ್ನು ಮನೆಯ ಎಲ್ಲ ಜಾಗಗಳಿಗೂ ಕೂಡ ತೋರಿಸಬೇಕು. ಇಂಗಿನ ವಾತಾವರಣವನ್ನು ಇಂಗು ವಾತಾವರಣವನ್ನು ಸ್ವಚ್ಛ ಮಾಡುವುದರ ಜೊತೆಗೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದ್ದರೆ ಅದನ್ನು ಕೂಡ ದೂರ ಮಾಡುತ್ತೆ. ಮನೆಯ ಮುಂಭಾಗದಲ್ಲಿ ಕುಂಬಳಕಾಯಿಯನ್ನು ಅಮಾವಾಸ್ಯೆ ದಿನ ಮರೆಯದೆ ಕಟ್ಟಿ. ಪ್ರತಿ ಅಮಾವಾಸ್ಯೆಗೂ ಒಮ್ಮೆ ಕುಂಬಳಕಾಯಿಯನ್ನು ಬದಲಾಯಿಸಬೇಕು. ಎಷ್ಟೋ ಜನ ನಿಂಬೆಹಣ್ಣು, ಮೆಣಸಿನಕಾಯಿನ ಬಾಗಿಲಿಗೆ ನೇತು ಹಾಕಿರ್ತಾರೆ, ಅದು ಕೂಡ ಒಳ್ಳೆಯದು.
ಏನಾದರೂ ಮೊಟ್ಟೆ, ನಿಂಬೆಹಣ್ಣು, ತೆಂಗಿನಕಾಯಿ ಒಡೆದಿರುವುದು ರಸ್ತೆಯಲ್ಲಿ ಏನಾದರೂ ಕಂಡು ಬಂದರೆ ಅದರಿಂದ ಜಾಗೃತಿ ವಹಿಸ್ಕೊಳ್ಳಿ. ಯಾರಿಗೋ ದೃಷ್ಟಿ ತೆಗೆದು ಎಸೆದಿರುವ ವಸ್ತುಗಳು ನಾವು ಕೂಡ ದಾಟಿದಾಗ ಅದರ ಶಕ್ತಿ ನಮ್ಮೇಲೂ ಕೂಡ ಪ್ರಭಾವ ಬೀರಿ ನಮ್ಮ ಆರೋಗ್ಯಕ್ಕೆ ಕಿರಿಕಿರಿಯನ್ನು ಉಂಟು ಮಾಡಬಹುದು. ಎರಡು ಲವಂಗವನ್ನು ಸುಟ್ಟು ಮಲಗಿ. ಇದರಿಂದ ಮಲಗುವ ಕೋಣೆಯ ವಾತಾವರಣ ಶುದ್ಧವಾಗೋದ್ರ ಜೊತೆಗೆ ಉತ್ತಮ ಆಲೋಚನೆಗಳು ಕೂಡ ಇದರಿಂದ ಉಂಟಾಗುತ್ತೆ. ವೀಳ್ಯದೆಲೆ ಜೊತೆಗೆ ಒಂದು ರೂಪಾಯಿ ನಾಣ್ಯವನ್ನು ಸೇರಿಸಿ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಆಗಾಗ ಇದನ್ನು ಬದಲಾಯಿಸ್ತಾ ಇರಿ. ಇದರಿಂದ ಪಾಸಿಟಿವ್ ಶಕ್ತಿ ಹೆಚ್ಚಾಗುತ್ತೆ. ಇದರಿಂದ ಹಣದ ಹರಿವು ಕೂಡ ಹೆಚ್ಚಾಗುತ್ತೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching.